ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದಂತಹ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಭವಿಷ್ಯ ಮಹಾಪುರಾಣಂ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇದು 8 ಭಾಗಗಳ ಪುಸ್ತಕ ಆಗಿದೆ. ಈಗ ನೀವು ಇಲ್ಲಿ ನೋಡ್ತಾ ಇರುವಂತಹದ್ದು ಮೊದಲನೆಯ ಭಾಗ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈಗ ನಾವು ಇದರ ಎರಡನೆಯ ಭಾಗವನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಇದು ಎರಡನೆಯ ಭಾಗ. ಹಾಗೆಯೇ ಇಲ್ಲಿ ನೋಡ್ಬೋದು, ಮೂರನೆಯ ಭಾಗದ ಪುಸ್ತಕ ಇದಾಗಿದೆ. ಮತ್ತೆ ಭಾಗ 4, ಭಾಗ 5, ಹಾಗೆ ನೋಡ್ಬೋದು ಭಾಗ ಇದು 6, ಅಂದರೆ ಆರನೇ ಭಾಗದ ಪುಸ್ತಕ ಇದಾಗಿದೆ. ಅಷ್ಟೇ ಅಲ್ಲದೆ ಏಳನೇ ಭಾಗವನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಜೊತೆಗೆ ಕೊನೆಯ ಭಾಗವಾಗಿರುವಂತಹ ಎಂಟನೆಯ ಭಾಗ ಇದಾಗಿದೆ. ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಅತ್ಯಂತ ವಿಸ್ತಾರವಾದ ಪುರಾಣದ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ಆದ್ಯ ಪುಸ್ತಕ ಭಂಡಾರದಲ್ಲಿ ಹಲವಾರು ವಿಸ್ತಾರವಾದಂತಹ ಪುರಾಣ ಪುಸ್ತಕಗಳು ಲಭ್ಯವಿದೆ. ಅದರಲ್ಲಿ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುಸ್ತಕಗಳು ಕೂಡ ಲಭ್ಯವಿದೆ. ಅಂತಹದ್ದೇ ಇವತ್ತು ನಾವು ಭವಿಷ್ಯ ಮಹಾಪುರಾಣಂ ಅನ್ನುವಂತಹ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲೂ ಕೂಡ ಶ್ಲೋಕ ಮತ್ತು ಅರ್ಥ ಸಹಿತವಾಗಿದೆ. ಜೊತೆಗೆ 8 ಸಂಚಿಕೆಗಳು ಅಂತಂದರೆ 1, 2, 3, 4 ಅಂತ ಹೇಳ್ಬಿಟ್ಟು 8 ಭಾಗಗಳ ಈ ಪುಸ್ತಕ ಇದೆ. ಹಾಗಾಗಿ ಇದರ ಒಂದು ವಿಸ್ತಾರವಾದಂತಹ ಪುರಾಣ, ಇದರಲ್ಲೂ ಕೂಡ ನಮಗೆ ಶ್ಲೋಕ ಅರ್ಥಗಳ ಸಹಿತವಾದ ವಿವರಣೆಯನ್ನು ನೋಡ್ಬೋದು. ಈ ರೀತಿಯ ಒಂದು ವಿಶೇಷವಾದ ಮತ್ತು ವಿಸ್ತಾರವಾದಂತಹ ಭವಿಷ್ಯ ಪುರಾಣ ನಿಮಗೆ ಎಲ್ಲೂ ಸಾಮಾನ್ಯವಾಗಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅಂತಹದ್ದು ಈಗ ನಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಬಂದು ಸೇರ್ಪಡೆಯಾಗಿದೆ. ಹಾಗಾದರೆ ಈ ವಿಶೇಷವಾದಂತಹ ಭವಿಷ್ಯ ಪುರಾಣಂ ಪುಸ್ತಕದಲ್ಲಿ ಏನೆಲ್ಲ ವಿಷಯಗಳಿರುತ್ತೆ, ಆ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು, ಈ 8 ಸಂಪುಟಗಳು ಅಂತಂದರೆ 8 ಭಾಗಗಳಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ಏನು, ಇದರ ಬೆಲೆ ಏನು, ಇದನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ತಿಳ್ಕೊಳ್ಳೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದಂತಹ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಭವಿಷ್ಯ ಮಹಾಪುರಾಣಂ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇದು 8 ಭಾಗಗಳ ಪುಸ್ತಕ ಆಗಿದೆ. ಈಗ ನೀವು ಇಲ್ಲಿ ನೋಡ್ತಾ ಇರುವಂತಹದ್ದು ಮೊದಲನೆಯ ಭಾಗ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈಗ ನಾವು ಇದರ ಎರಡನೆಯ ಭಾಗವನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಇದು ಎರಡನೆಯ ಭಾಗ. ಹಾಗೆಯೇ ಇಲ್ಲಿ ನೋಡ್ಬೋದು, ಮೂರನೆಯ ಭಾಗದ ಪುಸ್ತಕ ಇದಾಗಿದೆ. ಮತ್ತೆ ಭಾಗ 4, ಭಾಗ 5, ಹಾಗೆ ನೋಡ್ಬೋದು ಭಾಗ ಇದು 6, ಅಂದರೆ ಆರನೇ ಭಾಗದ ಪುಸ್ತಕ ಇದಾಗಿದೆ. ಅಷ್ಟೇ ಅಲ್ಲದೆ ಏಳನೇ ಭಾಗವನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಜೊತೆಗೆ ಕೊನೆಯ ಭಾಗವಾಗಿರುವಂತಹ ಎಂಟನೆಯ ಭಾಗ ಇದಾಗಿದೆ.
ಈ ರೀತಿಯಾಗಿ 8 ಭಾಗಗಳನ್ನು ಅಂತಂದರೆ 8 ಸಂಪುಟಗಳನ್ನು ಒಳಗೊಂಡಿರುವಂತಹ ಈ ಪುಸ್ತಕ ತುಂಬಾ ವಿಸ್ತಾರವಾಗಿರುವಂತಹ ಒಂದು ಭವಿಷ್ಯ ಪುರಾಣದ ಪುಸ್ತಕ ಆಗಿದೆ. ಈ ಪುಸ್ತಕದಲ್ಲಿ ಬರೀ ನಮಗೆ ಗದ್ಯ ರೂಪದಲ್ಲಿ ಮಾತ್ರ ಇಲ್ಲ, ಅಂದರೆ ಬರೀ ಸರಳವಾಗಿ ತಿಳ್ಕೊಳ್ಳುವಂತಹ ಕಥೆಗಳ ರೂಪದಲ್ಲಿ ಮಾತ್ರ ಅಲ್ಲದೇ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುಸ್ತಕಗಳು ಇದಾಗಿದೆ. ಈ 8 ಸಂಪುಟಗಳೇನಿದೆ, ಈ 8 ಸಂಪುಟಗಳನ್ನು ಸೇರಿದರೆ ಒಟ್ಟಾಗಿ 4291 ಪುಟಗಳನ್ನು ಈ 8 ಸಂಪುಟಗಳು ಒಳಗೊಂಡಿದೆ. ಹಾಗಾಗಿ ಇದು ತುಂಬಾ ವಿಸ್ತಾರವಾಗಿರುವಂತಹ ಪುರಾಣ ಪುಸ್ತಕ ಅಂತಲೇ ಹೇಳ್ಬೋದು. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ವೇದವ್ಯಾಸ ಪ್ರಣೀತ ಪುರಾಣ ಗ್ರಂಥಮಾಲ ಸಂಸ್ಕೃತ ಮೂಲ ಕನ್ನಡ ಅನುವಾದ ಸಹಿತ ಅಂತ ಹೇಳ್ಬಿಟ್ಟು ಸಂಸ್ಕೃತದಲ್ಲಿರುವಂತಹ ಶ್ಲೋಕಗಳೇನಿದೆ ಅದನ್ನು ಕನ್ನಡಕ್ಕೆ ತುಂಬಾ ಸ್ಪಷ್ಟವಾಗಿ ಅನುವಾದವನ್ನು ಮಾಡಲಾಗಿದೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಈ ಮೊದಲನೆಯ ಸಂಪುಟದಲ್ಲಿ ಮೂಲ ಸಂಪುಟಗಳು 1 ಮತ್ತು 2 ಅಂತ ಇದೆ. ಅಂದರೆ ಇದರಲ್ಲೇ 1 ಮತ್ತು 2 ಸಂಪುಟಗಳನ್ನು ಸೇರಿಸಲಾಗಿದೆ. ಈ ಪುಸ್ತಕದ ಅನುವಾದಕರು ಯಾರಂತಂದ್ರೆ ಆಸ್ಥಾನ ವಿದ್ವಾನ್ ಪಂಡಿತ ಬಿ ಚನ್ನಕೇಶವಯ್ಯ ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇವರು ಈ ಒಂದು ಪುಸ್ತಕದ ಅನುವಾದಕರಾಗಿದ್ದಾರೆ. ಈ ಪುಸ್ತಕಗಳು ಏನಿದೆ ಅಂದರೆ ಈ ಭವಿಷ್ಯ ಪುರಾಣದ ಪುಸ್ತಕಗಳೇನಿದೆ, ಇದರ ಮೊದಲ ಮುದ್ರಣ ಬಂದ್ಬಿಟ್ಟು ನಮಗೆ 2012ರಲ್ಲೇ ಇದರ ಒಂದು ಮೊದಲ ಮುದ್ರಣ ಆಗಿತ್ತು. ಆಗಲೇ ಇಷ್ಟೊಂದು ವಿಸ್ತಾರವಾಗಿರುವಂತಹ ಪುರಾಣ ಪುಸ್ತಕಗಳನ್ನು ತುಂಬಾ ಸ್ಪಷ್ಟವಾಗಿ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹದ್ದು ಮುದ್ರಣ ಆಗಿತ್ತು. ಹಾಗಾಗಿ ಈ ಪುಸ್ತಕಗಳು ನಮಗೆ ಈಗ ಮತ್ತೆ ಎಲ್ಲೂ ಕೂಡ ಸಾಮಾನ್ಯವಾಗಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ಈಗ ಈ ಪುಸ್ತಕದ ಒಳಗಡೆ ಇರುವಂತಹ ವಿಶೇಷವಾದ ಮಾಹಿತಿಗಳಾಗಿರ್ಬೋದು ಮತ್ತು ಈ ಪುಸ್ತಕದಲ್ಲಿರುವಂತಹ ಶ್ಲೋಕ ಮತ್ತು ಅರ್ಥಗಳಾಗಿರ್ಬೋದು ತುಂಬಾ ವಿಶೇಷವಾಗಿದೆ. ಈಗ ನಾವು ಒಂದೊಂದೇ ಭಾಗವನ್ನು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಕಂತಂದ್ರೂ ಕೂಡ ಈ 8 ಭಾಗಗಳು ಸೇರಿದರೆ ನಮಗೆ 4200ಕ್ಕೂ ಕೂಡ ಹೆಚ್ಚು ಪುಟಗಳನ್ನು ಈ ಪುಸ್ತಕಗಳು ಒಳಗೊಂಡಿದೆ. ಈ ಮೊದಲನೆಯ ಭಾಗ ಏನಿದೆ, ಈ ಮೊದಲನೆಯ ಭಾಗದಲ್ಲಿ 17 ಅಧ್ಯಾಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈಗೇನು ನಾವು ಈ ಭವಿಷ್ಯ ಪುರಾಣದ ಒಂದು 8 ಸಂಪುಟಗಳನ್ನು ನೋಡ್ತಾ ಇದ್ದೀವಿ. ಈ 8 ಸಂಪುಟಗಳಲ್ಲಿ ಇರುವಂತಹ ಒಟ್ಟು ಅಧ್ಯಾಯಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದರೆ 152 ಅಧ್ಯಾಯಗಳನ್ನು ಈ ಭವಿಷ್ಯ ಪುರಾಣ ಒಳಗೊಂಡಿದೆ. ಸೊ ಹಾಗಾಗಿ ಈ ಎಲ್ಲ ಅಧ್ಯಾಯಗಳಲ್ಲೂ ಬರುವಂತಹ ವಿಶೇಷವಾದಂತಹ ಕಥೆಗಳು ಮತ್ತು ಶ್ಲೋಕಗಳನ್ನು ಸ್ಪಷ್ಟವಾದ ವಿವರಣೆಗಳನ್ನು, ಅಂದರೆ ಕನ್ನಡದಲ್ಲಿ ವಿವರಣೆಗಳನ್ನು ಮಾಡಲಾಗಿದೆ. ಅದರಲ್ಲಿ ತುಂಬಾ ಸ್ಪಷ್ಟವಾಗಿ ಸರಳವಾಗಿ ಈ ಒಂದು ಪುಸ್ತಕದಲ್ಲಿರುವಂತಹ ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಈ ಪುಸ್ತಕ ತುಂಬಾ ಒಳ್ಳೆಯ ಪುಸ್ತಕ ಆಗಿದೆ. ತುಂಬ ಜನ ಈಗಾಗಲೇ ನಮಗೆ ಕೇಳ್ತಾ ಇದ್ರು, ವಿಸ್ತಾರವಾಗಿರುವಂತಹ ಒಂದು ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುರಾಣ ಪುಸ್ತಕಗಳು ಯಾವುದಾದ್ರೂ ಇದೆಯಾ ಅಂತ. ಇದರಲ್ಲಿ ಅಂದರೆ ನಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಸೇರ್ಪಡೆಯಾಗಿರುವಂತಹ ಈ ಭವಿಷ್ಯ ಪುರಾಣ ಏನಿದೆ ಇದು ಕೂಡ 8 ಭಾಗಗಳಲ್ಲಿ ಲಭ್ಯವಿದೆ. ಈ ಪುಸ್ತಕದಲ್ಲಿ ಇರುವಂತಹ ಈ ವಿಷಯಗಳು ಏನು ಅಂತ ನಮಗೆ ಈ ಒಂದು ಪರಿವಿಡಿಗಳನ್ನ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ. ಹಾಗೆಯೇ ಅದರೊಳಗಡೆ ಬರುವಂತಹ ಕಥೆಗಳು ಕೂಡ ಅಷ್ಟೇ ಸ್ಪಷ್ಟವಾದ ವಿವರಣೆಯನ್ನು ಒಳಗೊಂಡಿದೆ. ಈಗ ನಾವು ಈ ಪುಸ್ತಕದ ಬಗ್ಗೆ ತಿಳ್ಕೊಂಡ್ವಿ, ಲೇಖಕರ ಬಗ್ಗೆ ತಿಳ್ಕೊಂಡ್ವಿ, ಅಂತಂದರೆ ಅನುವಾದಕರ ಬಗ್ಗೆ ತಿಳ್ಕೊಂಡ್ವಿ, ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆಯನ್ನು ಕೂಡ ತಿಳ್ಕೊಂಡ್ವಿ, ಅಧ್ಯಾಯಗಳು ಎಷ್ಟಿದೆ ಅಂತ ಕೂಡ ತಿಳ್ಕೊಂಡ್ವಿ. ಈಗ ನಾವು ಈ ಪುಸ್ತಕದ ಬೆಲೆ ಏನು ಅಂತ ನಾವು ತಿಳ್ಕೊಂಡ್ವಿ. ಈ ಪುಸ್ತಕಗಳ ಬೆಲೆ ಅಂದರೆ ಈ ಭವಿಷ್ಯ ಪುರಾಣಂ ಅಂತ ಏನಿದೆಯಲ್ಲ, ಇದರ 8 ಭಾಗಗಳ ಒಂದು ಬೆಲೆ ಏನು ಅಂತಂದರೆ ಕೇವಲ 3000 ಮಾತ್ರ ಆಗುತ್ತೆ.
ಇಷ್ಟು ವಿಸ್ತಾರವಾಗಿರುವಂತಹ ಒಂದು ಮಾಹಿತಿಗಳನ್ನು ಒಳಗೊಂಡಿರುವಂಥ 8 ಪುಸ್ತಕಗಳು ಕೇವಲ 3000ಕ್ಕೆ ಲಭ್ಯವಿದೆ. ಹಾಗೆಯೇ ಇದರ ಒಂದು ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಹಾಗಾದರೆ ಯಾರೆಲ್ಲ ಈ ವಿಶಿಷ್ಟವಾದಂತಹ ಭವಿಷ್ಯ ಪುರಾಣದ 8 ಸಂಪುಟಗಳನ್ನು ತಗೊಳ್ಬೇಕಂತ ಇಷ್ಟಪಡ್ತಾ ಇದ್ದೀರಾ, ಕೆಳಗಡೆ ಕೊಟ್ಟಿರುವಂಥ ಸಂಖ್ಯೆಗೆ ವಾಟ್ಸಪ್ನ ಮಾಡಿ ಭವಿಷ್ಯ ಪುರಾಣ ಅಂತ ಹೇಳಿ ಕಳಿಸಿದರೆ ಸಾಕು, ಅದರ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ನಿಮ್ಮ ಅದರ ಒಂದು ಸ್ಕ್ರೀನ್ಶಾಟ್ ಜೊತೆಗೆ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ.